ಹಲೋ ವೀಕ್ಷಕರೇ, ಮತ್ತೊಂದು ಹೊಸ ಅಪ್ಡೇಟ್ನಲ್ಲಿ ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಸರ್ಕಾರಿ ನೌಕರರಿಗೆ ಸಿಹಿ ಸುದ್ದಿ. ಯಾವ ತಿಂಗಳಿನಿಂದ ಸಿಗಲಿದೆ ಏಳನೇ ವೇತನ ಕಮಿಷನ್? ಈ ತಿಂಗಳಿನಿಂದ ಸಿಗಲಿದೆ ಏಳನೇ ವೇತನ ಆಯೋಗದ ಭತ್ಯೆ. ಎಷ್ಟು ವೇತನ ಸಿಗಲಿದೆ ಎಂದು ಸಂಪೂರ್ಣ ಮಾಹಿತಿ ಈ ವಿಡಿಯೋ ಮುಖಾಂತರ ತಿಳಿಯೋಣ. ಸ್ನೇಹಿತರೆ, ಇದೇ ತರಹದ ಹೊಸ ಅಪ್ಡೇಟ್ಸ್ಗಳನ್ನು ಪಡೆಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸರ್, ರಾಜ್ಯ ಸರ್ಕಾರವು ಜಾರಿ ಮಾಡಿರುವ ಸರ್ಕಾರಿ ನೌಕರರ ವೇತನದ ಹೆಚ್ಚಳದ ಕುರಿತಂತೆ ಸುದ್ದಿಗಳು ಎಲ್ಲೆಡೆ ಹರಿದಾಡುತ್ತಲೇ ಇದೆ. ರಾಜ್ಯ ಸರ್ಕಾರಿ ನೌಕರರು ಸರ್ಕಾರದ ಮುಂದೆ ಹಲವಾರು ಬೇಡಿಕೆಗಳನ್ನು ಇಟ್ಟಿದ್ದಾರೆ. ಬೇಡಿಕೆಯ ಈಡೇರಿಕೆಗಾಗಿ ನೌಕರರು ಕಾಯುತ್ತಿದ್ದಾರೆ. ಈಗಾಗಲೇ ಹಳೆಯ ಪಿಂಚಣಿ ವ್ಯವಸ್ಥೆ ಜಾರಿಯಾಗಿವೆ. ಎಂಟನೇ ವೇತನ ಆಯೋಗ ರಚನೆ ನಡೆಯುತ್ತಿದೆ. ಏಳನೇ ವೇತನ ಸೆವೆಂತ್ ಪೇ ಪರಿಷ್ಕರಣೆ ನೌಕರರ ಬೇಡಿಕೆಯಾಗಿದೆ. ಸದ್ಯ ಕೇಂದ್ರ ಸರ್ಕಾರವು ಕೂಡ ಏಳನೇ ವೇತನ ಹೆಚ್ಚಳದ ಬಗ್ಗೆ ನಿರ್ಧಾರವನ್ನು ಕೈಗೊಂಡಿದೆ. ಸರ್ಕಾರಿ ನೌಕರರ ವೇತನ ಈ ತಿಂಗಳಿನಲ್ಲಿ ಹೆಚ್ಚಾಗಲಿದೆ ಎನ್ನುವ ಬಗ್ಗೆ ಮಾಹಿತಿಯೂ ಎಲ್ಲೆಡೆ ಕೇಳಿಬರುತ್ತಿದೆ. ಹಿಂದೆ ನಡೆದ ನಾಲ್ಕನೇ ವೇತನ ಆಯೋಗದ ಅವಧಿಯಲ್ಲಿ ಡಿಎಯನ್ನು ಗರಿಷ್ಠ ಶೇಕಡ 120ಕ್ಕೆ ಹೆಚ್ಚಿಸಲಾಗಿದೆ. 2024 ಮಾರ್ಚ್ನಲ್ಲಿ ಸರ್ಕಾರವು ತುಟ್ಟಿ ಭತ್ಯೆಯನ್ನು ಡಿಎ ಪ್ರತಿಶತ 4ರಷ್ಟು ಹೆಚ್ಚಿಸಿತು. ಇದೀಗ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಕಾರ್ಯನಿರ್ವಹಿಸುವ ಸರ್ಕಾರಿ ಅಧಿಕಾರಿಗಳಿಗೆ ಸಿಹಿ ಸುದ್ದಿಯೊಂದು, ಗುಡ್ ನ್ಯೂಸ್ ಹೊರಬಿದ್ದಿದೆ. ಕೇಂದ್ರ ಸರ್ಕಾರಿ ನೌಕರರ ಡಿಎ 3ರಷ್ಟು ಹೆಚ್ಚಳವಾಗುವ ಸಾಧ್ಯತೆ ಇದೆ. ತುಟ್ಟಿ ಭತ್ಯೆ ಇದು ಸರ್ಕಾರಿ ನೌಕರರ ಸಂಬಳದ ಪ್ರಮುಖ ಅಂಶವಾಗಿದೆ. ಸೆಪ್ಟೆಂಬರ್ ತಿಂಗಳಿನಲ್ಲಿ ನೌಕರರ ವೇತನ ಹೆಚ್ಚಾಗಲಿದೆ. ಜುಲೈನಲ್ಲಿ ಡಿಎಯನ್ನು ಹೆಚ್ಚಿಸಲಾಗಿದ್ದರೂ ಹೆಚ್ಚಳವು ಸೆಪ್ಟೆಂಬರ್ 1, 2024ರಂದು ಜಾರಿಗೆ ಬರಲಿದೆ. 3% ತುಟ್ಟಿ ಭತ್ಯೆ ಹೆಚ್ಚಳವು ಇಲ್ಲಿಯವರೆಗೆ ಸ್ಥಿರವಾಗಿದೆ. ದೇಶದ ಪರಿಸ್ಥಿತಿ ಆಧಾರದ ಮೇಲೆ 4%ರಷ್ಟು ಏರಿಕೆ ಆಗುವ ಸಾಧ್ಯತೆ ಇದೆ. ಪ್ರಸ್ತುತ ಡಿಎ ಮೂಲ ವೇತನ 50 ಪ್ರತಿಶತವಾಗಿದೆ. ಏಳನೇ ವೇತನ ಆಯೋಗದ ಶಿಫಾರಸಿನ ಅನ್ವಯ ಡಿಎಯನ್ನು ಮೂಲ ವೇತನದೊಂದಿಗೆ ವಿಲೀನಗೊಳಿಸುವ ಬಗ್ಗೆ ಚರ್ಚೆ ನಡೆಯುತ್ತಿದೆ. ತುಟ್ಟಿ ಭತ್ಯೆ ಡಿಎ ಹೆಚ್ಚಾದರೆ ಮನೆ ಬಾಡಿಗೆಯಂತಹ ಭತ್ಯೆಗಳು HRA ಹೆಚ್ಚಾಗುತ್ತದೆ. ಈ ಬದಲಾವಣೆಗಳು ಈಗಾಗಲೇ ನಡೆದಿದೆ. ಸರ್ಕಾರಿ ನೌಕರರ ಸೆಪ್ಟೆಂಬರ್ ತಿಂಗಳಿನಲ್ಲಿ ಏಳನೇ ವೇತನ ಆಯೋಗದ 7th pay commission ಸಂಬಳವನ್ನು ಪಡೆಯಲಿದ್ದಾರೆ ಎನ್ನಬಹುದು. ಈ ಬಗ್ಗೆ ಸರ್ಕಾರವು ಯಾವ ರೀತಿಯ ಮಾಹಿತಿಯನ್ನು ಹೊರಡಿಸಲಿದೆ ಎಂದು ಕಾದು ನೋಡಬೇಕಾಗಿದೆ. ಸ್ನೇಹಿತರೆ, ಮತ್ತೊಂದು ಅಪ್ಡೇಟ್ ಹೊಸ ವಿಡಿಯೋನಲ್ಲಿ, ಅಲ್ಲಿಯವರೆಗೂ ಸ್ವಾಗತ. Thanks for watching this video.